ಪ್ರಧಾನಿ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಜನ್ಮದಿನದ ಸೇವಾ ಪಾಕ್ಷಿಕ ಅಂಗವಾಗಿ ಅಣ್ಣಿಗೇರಿ ನಗರದಲ್ಲಿ ಯುವ ಮೋರ್ಚಾ ಆಯೋಜಿಸಿದ್ದ ನಶಾಮುಕ್ತ ಭಾರತಕ್ಕಾಗಿ ನಮೋ ಯುವ ರನ್ ಬೃಹತ್ ಮ್ಯಾರಥಾನ್ಗೆ ಮಾಜಿ ಸಚಿವರಾದ ಶ್ರೀ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಚಾಲನೆ ನೀಡಿದರು. ಈ ವೇಳೆ ಆರೋಗ್ಯಕ್ಕಾಗಿ ಅದ್ಭುತ ಶಕ್ತಿ ಅಟಲ್ಜಿ ಮತ್ತು ಪ್ರಧಾನಿ ಮೋದಿಜಿ ಅವರ ಕರೆಯಂತೆ ಫಿಟ್ ಇಂಡಿಯಾ ನಿರ್ಮಾಣದತ್ತ ರಾಷ್ಟ್ರ ಬಲಿಷ್ಠವಾಗುತ್ತಿರುವ ಈ ಹೊತ್ತಿನಲ್ಲಿ ನಶಾಮುಕ್ತ ಭಾರತ ಧ್ಯೇಯದೊಂದಿಗೆ ಯುವಕರಿಗೆ ದೇಶಭಕ್ತಿಯ ಪ್ರಭಾವ ಬೀರಲಿ. ಅಣ್ಣಿಗೇರಿ ನಗರದಲ್ಲಿ ಇಂದು ನಮೋ ಯುವ ರನ್ ಮ್ಯಾರಥಾನ್ ನಡೆಯುತ್ತಿದ್ದು, ಇದೊಂದು ದಾಖಲೆಯ ಅಭಿಯಾನವಾಗಿದೆ ಎಂದರು. ಹಾಗಾದ್ರೆ ಶಂಕರ್ ಪಾಟೀಲ್ ಇನ್ನು ಏನೆಲ್ಲ ಮಾತಾಡಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಸಾವಿರ ಕೋಟಿಯನ್ನ ಇವತ್ತು ಜಿ ಎಸ್ ಟಿ ಮೂಲಕ ಪ್ರತಿ ಮನೆಗೆ ಇವತ್ತು ಕೊಟ್ಟಿರ್ತಕ್ಕಂಥ ಕೆಲಸವನ್ನ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಸುಮಾರು ಮುನ್ನೂರ ಎಪ್ಪತ್ತೈದು ವಸ್ತುಗಳು, ಅಂದ್ರೆ ಇವತ್ತು ಸಾಮಾನ್ಯ ಜನ ಏನು ತಮ್ಮ ಜಿ ಎಸ್ ಟಿಯನ್ನ ತೆರಿಗೆಯನ್ನ ಕೊಡ್ತಾ ಇದ್ರು, ಅದನ್ನ ಮುಕ್ತ ಮಾಡ್ತಕ್ಕಂಥ ಕೆಲಸ ಇವತ್ತು ಯಾರ ಮಾಡಿದ್ರೆ ಅದು ನಮ್ಮ ನರೇಂದ್ರ ಮೋದಿ ಅವರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
Somashekar Hiremath, Rise of News, Annigeri.